ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಟಿಪ್ಪು ಹೆಸರು ಮತ್ತೆ ಮುನ್ನೆಲೆಗೆ ಬಂದಿದೆ. ಕಳೆದ ಬಾರಿಯ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರ ಹಣದಲ್ಲಿ ಸಾರ್ವಜನಿಕ ಟಿಪ್ಪು ಜಯಂತಿಗಳನ್ನು ಮಾಡುವ ಕೆಲಸಕ್ಕೆ ಮುಂದಾಗಿ ಟಿಪ್ಪು ಹೆಸರನ್ನ ರಾಜಕೀಯವಾಗಿ ಬಳಕೆ ಮಾಡಿಕೊಳ್ಳೋ ಪ್ರಯತ್ನವನ್ನು ಮಾಡಿತು. ಅದರ ಪರಿಣಾಮ 2018ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೈ ಸುಟ್ಕೊಳ್ತು. ಇನ್ನು ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅತ್ಯಧಿಕ ಬಹುಮತವನ್ನು ಗಳಿಸಿದ್ರೂ ಕೂಡ ಟಿಪ್ಪು ಜಯಂತಿಯನ್ನು ನಡೆಸುವ ಗೋಜಿಗೆ ಹೋಗಲಿಲ್ಲ. ಆದರೆ ಈಗ ಮತ್ತೆ ಟಿಪ್ಪು ಸುದ್ದಿಲಿದ್ದಾನೆ. ರಾಜ್ಯದ ಏರ್ಪೋರ್ಟ್ಗಳಿಗೆ ಹೆಸರನ್ನು ನೀಡೋದಕ್ಕೆ ಯೋಚಿಸ್ತಾ ಇರೋ ರಾಜ್ಯ ಸರ್ಕಾರಕ್ಕೆ ಕಾಂಗ್ರೆಸ್ ಶಾಸಕರೊಬ್ಬರು ಇಂಥದ್ದೊಂದು ಭರ್ಜರಿ ಐಡಿಯಾ ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಶಾಸಕ ಪ್ರಸಾದ್ ಅಬ್ಬಯ್ಯ ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರಿಡಬೇಕು ಅಂತ ಸೂಚಿಸಿದ್ದಾರೆ. ಇದು ಆಡಳಿತ ಪಕ್ಷ ಮತ್ತು ವಿಪಕ್ಷಗಳ ನಡುವೆ ಕೋಲಾಹಲಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಅದ್ಯಾರೋ ಹಿಂಸೆನಂತೆ ಟಿಪ್ಪುನೇ ಗ್ರೇಟು ಅಂತ ಹೇಳೋ ಭರದಲ್ಲಿ ಕೆಂಪೇಗೌಡರಿಗೆ ಅವಮಾನ ಮಾಡೋ ಮಾತುಗಳನ್ನು ಕೂಡ ಆಡಿದಾನೆ. ಚುನಾವಣೆಗಳ ಬೆನ್ನಲ್ಲಿ ಇಂಥ ರಾಜಕೀಯಗಳು, ಮಾತಿನ ಪಟಾಕಿಗಳು, ಮೂರ್ಖರ ಸಂತೆಗಳು ಇವೆಲ್ಲ ಇದ್ದೇ ಇರುತ್ತವೆ. ಅವುಗಳನ್ನು ಹೊರತುಪಡಿಸಿ ಮೈಸೂರಿನ ಏರ್ಪೋರ್ಟಿಗೆ ಯಾರ ಹೆಸರನ್ನಿಡೋದು ಸೂಕ್ತ? ಇಲ್ಲಿ ಮಹಾಪುರುಷರ ಹೆಸರುಗಳನ್ನು ಇಡೋ ಸಂದರ್ಭದಲ್ಲಿ ಸರ್ಕಾರಗಳು ಯಾವಾಗಲೂ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅನ್ನು ಯಾಕೆ ಮಾಡುತ್ತವೆ? ಮೈಸೂರಿನ ಏರ್ಪೋರ್ಟ್ಗೆ ನಾಲ್ವಡಿ ಹೆಸರು ಅತ್ಯಂತ ಸೂಕ್ತ ಅಂತ ಇವ್ರಿಗೆ ಯಾಕೆ ಅನ್ಸೋದಿಲ್ಲ? ಮೈಸೂರೊಂದೇ ಅಲ್ಲ, ಇಡೀ ಕರ್ನಾಟಕಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟ ನಾಲ್ವಡಿ ಅವರನ್ನು ನಾವು ಎಲ್ಲಿ ನೆನಪು ಮಾಡ್ಕೋತಾ ಇದ್ದೀವಿ? ಯಾಕಿಷ್ಟೊಂದು ಕೃತಜ್ಞರಾಗ್ತಾ ಇದ್ದೀವಿ? ಈ ರಾಜ್ಯದ ಮೇಲಿನ ನಾಲ್ವಡಿಯವರ ಋಣಭಾರವನ್ನ ನಾವು ಮರೆತೇ ಬಿಟ್ವಾ? ಗೆಳೆಯರೆ, Tippu sultan ಅನ್ನೋ ಹೆಸರು ತುಂಬಾ ವಿವಾದಕ್ಕೆ ತುತ್ತಾಗಿದ್ದು ಅಲ್ಲಿ ರಾಜಕೀಯದ ಪ್ರವೇಶ ಆದ ಮೇಲೇನೆ. ನಿಜ ಹೇಳಬೇಕು ಅಂದ್ರೆ ನಾವು ಓದುವಾಗ Tippu sultan ಬಗ್ಗೆ ಮೈಸೂರಿನ ಹುಲಿ ಅಂತ ಪಾಠ ಮಾಡ್ತಾ ಇದ್ರು. ಅವನು ಹುಲಿ ಸಾಕಿದ್ದ ಅಂತ ಹೇಳ್ತಾ ಇದ್ರು, ಹುಲಿ ಬೇಟೆ ಆಡ್ತಿದ್ದ ಅಂತಿದ್ರು. ನಾವು ಕೂಡ ಕೇಳಿ ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟು ಓದ್ಕೊಂಡು ಸುಮ್ಮನಾಗ್ತಾ ಇದ್ವಿ. ಆದ್ರೆ ಕಳೆದ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಸರ್ಕಾರ ಓಟುಗಳಿಗಾಗಿ ಟಿಪ್ಪು ಜಯಂತಿ ಮಾಡೋದಕ್ಕೆ ಹೋಯ್ತು ನೋಡಿ. ಅದರ ವಿವಾದಗಳು ಶುರುವಾದಾಗಲೇ ಟಿಪ್ಪು ಬಗ್ಗೆ ಹೆಚ್ಚು ಹೆಚ್ಚು ಓದಬೇಕು ಅಂತ ಅನ್ಸಿದ್ದು ಮತ್ತು ನಾನಾ ಇತಿಹಾಸಕಾರರು, ಅದರಲ್ಲೂ ಬ್ರಿಟಿಷ್ ಸೇನಾಧಿಕಾರಿಗಳು, ಇತಿಹಾಸಕಾರರು ಟಿಪ್ಪು ಬಗ್ಗೆ ಬರೆದ ಪುಸ್ತಕಗಳು, ಟಿಪ್ಪುನೇ ಅವನ ಸಾಮಂತರಿಗೆ ಸೇನಾಧಿಕಾರಿಗಳಿಗೆ ಬರೆದ ಪತ್ರಗಳು, ಇವೆಲ್ಲವನ್ನ ಓದ್ತಾ ಓದ್ತಾ ಟಿಪ್ಪು ಸುಲ್ತಾನನ ಇನ್ನೊಂದು ಮುಖದ ಅನಾವರಣ ಆಗೋದಕ್ಕೆ ಶುರುವಾಯಿತು. ಇನ್ನು ಶೌರ್ಯ, ಯುದ್ಧಗಳು, ಗೆಲುವು ಅಂತ ನೋಡಿದ್ರು ಕೂಡ ಟಿಪ್ಪುಗಿಂತ ಅವರಪ್ಪ ಹೈದರಾಲಿನೇ ಮೇಲು ಅನ್ಸುತ್ತೆ. ಯಾಕೆಂದ್ರೆ ಹೈದರಾಲಿ ಸಾಕಷ್ಟು ಯುದ್ಧಗಳನ್ನು ಮಾಡಿದ್ದ. ಆ ಯುದ್ಧಗಳಲ್ಲಿ ಮೈಸೂರು ಸಂಸ್ಥಾನಕ್ಕೆ ಜಯವನ್ನು ಕೂಡ ತಂದುಕೊಟ್ಟ. ಅವನು ಮೈಸೂರಿನ ಸರ್ವಾಧಿಕಾರಿಯಾಗಿ ಆಳ್ವಿಕೆಯನ್ನು ನಡೆಸಿದ್ರೂ ಕೂಡ ಇಲ್ಲಿನ ಪಲ್ಸನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ದ. ತೀರಾ ಮತಾಂಧತನವನ್ನು ತೋರಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಮೈಸೂರು ರಾಜ್ಯವನ್ನು ಕೂಡ ವಿಸ್ತರಿಸ್ದ. ಇನ್ನು ಯುದ್ಧ ಅಂದಮೇಲೆ ತಂತ್ರ ಕುತಂತ್ರಗಳಿದ್ದೇ ಇರುತ್ತವೆ. ಹೀಗಾಗಿ ಹೈದರಾಲಿ ಮಾಡಿದ ಕುತಂತ್ರಗಳ ಬಗ್ಗೆ ನಾನಿಲ್ಲಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಅವನು ಕುತಂತ್ರ ಮಾಡದೇ ಇದ್ದಿದ್ರೆ ಚಿತ್ರದುರ್ಗದ ಮದಕರಿ ನಾಯಕನನ್ನಾಗ್ಲಿ ಕೆಳದಿಯ ಕೋಟೆಯನ್ನಾಗ್ಲಿ ಗೆಲ್ಲೋದಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಅದು ಬೇರೆನೇ ವಿಷಯ, ಆ ಬಗ್ಗೆ ಮುಂದೆ ಯಾವತ್ತಾದ್ರೂ ಮಾತಾಡೋಣ. ಇನ್ನು ಟಿಪ್ಪು ಅವರಪ್ಪ ಹೈದರಾಲಿ ಇರೋವರೆಗೆ ಯುದ್ಧಗಳಲ್ಲಿ ಗೆಲ್ತಾ ಇದ್ದ. 1782ರಲ್ಲಿ ನಡೆದ ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಕೂಡ ಟಿಪ್ಪು ಬ್ರಿಟಿಷರ ವಿರುದ್ಧ ಗೆದ್ದಾಗ ಹೈದರಾಲಿ ಇನ್ನೂ ಬದುಕಿದ್ದ, ರಣಾಂಗಣದಲ್ಲೂ ಇದ್ದ. ಆದರೆ ಕಡೆ ಕ್ಷಣದಲ್ಲಿ ಹೈದರ್ ಬೆನ್ನುಫಣಿ ರೋಗಕ್ಕೆ ತುತ್ತಾಗಿ ಸಾವಿಗೀಡಾದ.
ಅಷ್ಟರಲ್ಲಿ ಬ್ರಿಟಿಷರು ಸೋಲಿನ ಸನಿಹಕ್ಕೆ ಬಂದಿದ್ರು. ಹೀಗಾಗಿ ಟಿಪ್ಪುಗಲ್ಲಿ ಜಯ ಸಿಕ್ತು. ಆ ಬಳಿಕ ಟಿಪ್ಪು ಬ್ರಿಟಿಷರ ವಿರುದ್ಧ ಮಾಡಿದ್ದ ಎರಡು ಯುದ್ಧಗಳನ್ನು ಸೋತ. ಟ್ರಾವೆಂಕೂರ್ ವಿರುದ್ಧದ ಯುದ್ಧದಲ್ಲಿ ಕೂಡ ಅವನು ಸೋಲನ್ನು ಅನುಭವಿಸಬೇಕಾಗಿ ಬಂತು. ಹೈದರಾಲಿ ಸಾವನ್ನಪ್ಪಿದ ನಂತರ ಟಿಪ್ಪು ಮಾಡಿದ ಸಾಕಷ್ಟು ಯುದ್ಧಗಳಲ್ಲಿ ಅವನಿಗೆ ಎದುರಾಗಿದ್ದು ಸೋಲೇ ಸೋಲು. ಇನ್ನುಳಿದ ಹಾಗೆ ಯುದ್ಧದ ಭಾಗವಾಗಿ ಮಾಡಿದ್ದ ಕುತಂತ್ರದ ಕಾರಣದಿಂದ ಕೊಡವರನ್ನ ಅವನು ಮೋಸದಿಂದ ಗೆದ್ದ. ಅಲ್ಲಿ ಸಾವಿರಾರು ಅಮಾಯಕ ಮತ್ತು ನಿರಾಯುಧ ಕೊಡವರನ್ನ ಮೋಸದಿಂದ ಕೊಲ್ಲಿಸ್ದ. ನೆತ್ತರಕೇರಿಯಲ್ಲಿ ಕ್ರೈಸ್ತರನ್ನ ಹತ್ಯೆ ಮಾಡಿಸ್ದ. ದೇವಾಲಯಗಳನ್ನ, ಚರ್ಚ್ಗಳನ್ನ ನಾಶ ಮಾಡ್ದ. ಎಲ್ಲೆಲ್ಲಿ ದಾಳಿ ಮಾಡಿದ್ನೋ ಅಲ್ಲೆಲ್ಲ ಹೆಣ್ಣು ಮಕ್ಕಳನ್ನ ಹೊತ್ತುಕೊಂಡು ಬಂದು ತನ್ನ ಜನಾನದಲ್ಲಿ ತುಂಬಿಸ್ಕೊಂಡ. ಸಣ್ಣ ಮಕ್ಕಳನ್ನ ತಗೊಂಡು ಬಂದು ಖತ್ನಾ ಮಾಡಿ ಅವರನ್ನ ಇಸ್ಲಾಂಗೆ ಮತಾಂತರಿಸ್ದ. ಅವನ ಇಂಥ ಕೃತ್ಯಗಳಿವೆಯಲ್ಲ, ಇವು ಟಿಪ್ಪು ಸುಲ್ತಾನ್ಗೆ ಸುತ್ತ ಶತ್ರುಗಳು ಹುಟ್ಟೋ ಹಾಗೆ ಮಾಡಿದ್ವು. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಹೊತ್ತಿಗೆ ಟಿಪ್ಪು ಬ್ರಿಟಿಷರ ಮುಂದೆ ಮಂಡಿಯೂರಬೇಕಾಗಿ ಬಂತು. ಅದಕ್ಕೆ ಕಾರಣ ಅವನಿಗೆ ಅವನದ್ದೇ ರಾಜ್ಯದಲ್ಲಿ, ಅವನದ್ದೇ ಅರಮನೆಯಲ್ಲಿ, ಅವನದ್ದೇ ಸೈನ್ಯದಲ್ಲಿ ಹುಟ್ಟುಕೊಂಡಿದ್ದು ವಿರೋಧ. ಅಲ್ಲಿ ವಿರೋಧ ಯಾಕುಂಟಾಯ್ತು? ಹೈದರಾಲಿಯ ವಿರುದ್ಧ ಇಲ್ಲದ ಆ ದ್ವೇಷ ಟಿಪ್ಪು ಮೇಲೆ ಯಾಕೆ ಶುರು ಆಯಿತು? ಇದನ್ನು ಕೂಡ ನಾವು ಗಮನಿಸಬೇಕು. ಗೆಳೆಯರೆ, ಟಿಪ್ಪು ಹೈದರಾಲಿ ಸತ್ತ ನಂತರ ಮೈಸೂರು ಸಂಸ್ಥಾನದ ಅರಸರನ್ನ ಬಂಧಿಸಿಟ್ಟ, ತಾನೇ ಸುಲ್ತಾನ ಅಂತ ಘೋಷಿಸಿಕೊಂಡ, ರಾಜ್ಯದಲ್ಲಿ ಕನ್ನಡವನ್ನು ದೂರ ಮಾಡ್ದ. ಅರಬಿಕ್ ಮತ್ತು ಪರ್ಷಿಯನ್ನುಗಳು ಅವನ ಆಸ್ಥಾನದಲ್ಲಿ ಮತ್ತು ಆಡಳಿತದಲ್ಲಿ ಜಾಗ ಮಾಡಿಕೊಂಡ್ವು. ಇನ್ನು ಕೆಲವರು ಟಿಪ್ಪುವಿನ ಸಮಾನತೆಯ ಹರಿಕಾರ ಅಂತ ಹೇಳ್ತಾರೆ. ದಲಿತ ಶೋಷಣೆಯನ್ನು ತಡೆಯೋ ನಿಟ್ಟಲ್ಲಿ ಮಲಬಾರಲ್ಲಿ ಟಿಪ್ಪು ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿಬಿಟ್ಟ ಅಂತ ಹೇಳೋರು ಕೂಡ ನಮ್ಮ ನಡುವೆ ಇದ್ದಾರೆ. ಆದ್ರೆ ಅಲ್ಲಿ ಟಿಪ್ಪು ಮಾಡಿದ್ದು ಸಾಮಾಜಿಕ ಬದಲಾವಣೆಯನ್ನಲ್ಲ, ಬದಲಿಗೆ ಮತಾಂತರವನ್ನ. ಟಿಪ್ಪು ಸುಲ್ತಾನನಿಗೆ ಈ ದೇಶದ ಬಹುಸಂಖ್ಯಾತರ ಭಾವನೆಗಳನ್ನು ಗೌರವಿಸಬೇಕು ಅನ್ನೋ ಕನಿಷ್ಠ ಪ್ರಜ್ಞೆ ಕೂಡ ಇರಲಿಲ್ಲ. ಇನ್ನು ಯಾವಾಗ ಎಲ್ಲ ಯುದ್ಧಗಳಲ್ಲಿ ಒಂದರ ಹಿಂದೊಂದರಂತೆ ಸೋಲುಗಳೇ ಎದುರಾಗ್ತಾ ಹೋದ್ವೋ, ಟಿಪ್ಪು ತನ್ನ ತಪ್ಪುಗಳನ್ನು ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಆಗ ಶುರು ಮಾಡ್ದ. ಆದರೆ ಅಷ್ಟೊತ್ತಿಗೆ ಕಾಲ ಮಿಂಚೋಗಿತ್ತು. ಆ ಸಮಯದಲ್ಲೇ ಅವನು ನಂಜನಗೂಡು ಹಾಗೂ ಶ್ರೀರಂಗಪಟ್ಟಣದ ದೇವಾಲಯಗಳಿಗೆ ಒಂದಷ್ಟು ದೇಣಿಗೆಗಳನ್ನು ಕೊಟ್ಟ, ತಮಿಳುನಾಡಿನ ಒಂದಷ್ಟು ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಹಣ ಕೊಟ್ಟ. ಆದರೆ ಕಡೆಗೆ ಅವನ ತಕ್ಕಡಿಲಿ ಹಿಂದೆ ಮಾಡಿದ್ದ ಪಾಪಗಳ ತೂಕಾನೇ ಹೆಚ್ಚಾಗಿತ್ತು. ಹೀಗಾಗಿ ಅವನ ಜೊತೆಗಿದ್ದವರೇ ಅವನಿಗೆ ಕೈ ಕೊಟ್ಟರು. ಟಿಪ್ಪು ಬ್ರಿಟಿಷರ ಜೊತೆ ಹೋರಾಡ್ತಾ ಸಾವನ್ನಪ್ಪದ. ಈ ಸಾವಿನ ಬಗ್ಗೆ ಕೂಡ ಒಂದಷ್ಟು ಅನುಮಾನಗಳನ್ನ ಇತಿಹಾಸ ತಜ್ಞರು ವ್ಯಕ್ತಪಡಿಸ್ತಾರೆ. ಟಿಪ್ಪು ಹೋರಾಡ್ತಾ ಹೋರಾಡ್ತಾ ಸತ್ತ ಅಂತ ಕೆಲವರು ಹೇಳಿದ್ರೆ, ಬ್ರಿಟಿಷರ ಸೈನ್ಯ ನುಗ್ಗಿ ಬರ್ತಾ ಇದೆ ಅಂತ ಗೊತ್ತಾದ ನಂತರ ಶ್ರೀರಂಗಪಟ್ಟಣದ ಕೋಟೆಯಿಂದ ತಪ್ಪಿಸ್ಕೊಂಡು ಹೋಗಬೇಕು ಅಂದ್ಕೊಂಡಿದ್ದ ಟಿಪ್ಪು ಬ್ರಿಟಿಷ್ ಯೋಧನ ಗುಂಡಿಗೆ ಬಲಿಯಾದ ಅಂತ ಮತ್ತೆ ಕೆಲವರು ಹೇಳ್ತಾರೆ. ನಾವಿಲ್ಲಿ ಆ ಬಗ್ಗೆ ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ. ಸೊ ಇದು ಟಿಪ್ಪು ಸುಲ್ತಾನ್ನ ಕುರಿತಾದ ಸಂಕ್ಷಿಪ್ತ ಕಥನ. ಇಲ್ಲಿ ಎಲ್ಲೂ ಕೂಡ ಟಿಪ್ಪು ಮಾಡಿದ ಬಹುದೊಡ್ಡ ಸಮಾಜಮುಖಿ ಕೆಲಸಗಳು ನಮ್ಮ ಕಣ್ಣಿಗೆ ಬೀಳೋದಿಲ್ಲ. ಟಿಪ್ಪು ಅವನ ರಾಜ್ಯವನ್ನ ವಿಸ್ತರಿಸಿಕೊಳ್ಳೋದಕ್ಕೆ ಯುದ್ಧ ಮಾಡ್ದ. ಟಿಪ್ಪು ಅವನ ಮತದ ಮೇಲಿನ ಮಮಕಾರದಿಂದಾಗಿ, ಮತಾಂಧತೆಯಿಂದಾಗಿ ಸಾಕಷ್ಟು ಜನರನ್ನ ಇಸ್ಲಾಂಗೆ ಮತಾಂತರಿಸ್ದ, ದೇವಾಲಯಗಳನ್ನ ಕೆಡವುದ, ಮಸೀದಿಗಳನ್ನ ಕಟ್ಟದ ಅನ್ನೋದು ಬಿಟ್ರೆ ಮುಸಲ್ಮಾನ ಸಮುದಾಯಕ್ಕೆ ಕೂಡ ಟಿಪ್ಪು ಕೊಟ್ಟ ದೊಡ್ಡ ಕೊಡುಗೆಗಳು ಅಂತ ಅಲ್ಲಿ ಏನೂ ಇಲ್ಲ. ಶಿಕ್ಷಣದಲ್ಲಿ ಸುಧಾರಣೆ ಆಗಲಿಲ್ಲ, ಆರ್ಥಿಕ ಪರಿಸ್ಥಿತಿಗಳು ಸುಧಾರಣೆ ಆಗಲಿಲ್ಲ. ಮೈಸೂರು ರಾಜ್ಯದ ರೈತರ ಕ್ಷೇಮಾಭಿವೃದ್ಧಿಗಾಗಿ ಟಿಪ್ಪು ಕಟ್ಟಿಸಿದ ಕೆರೆಗಳು, ಅಣೆಕಟ್ಟೆಗಳು, ಕಾಲುವೆಗಳು ಅಂತ ನಾವಿವತ್ತು ಹುಡುಕಿದರೂ ಸಿಗೋದಿಲ್ಲ. ಇನ್ನು ಟಿಪ್ಪುನ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಬಿಂಬಿಸೋ ಜನ ಇದ್ದಾರೆ. ಆದರೆ ಟಿಪ್ಪು ಅವನ ಸಾಮ್ರಾಜ್ಯವನ್ನ, ಅವನ ಆಡಳಿತವನ್ನು ಉಳಿಸ್ಕೊಳ್ಳೋದಕ್ಕಾಗಿ ಒಂದು ಹೋರಾಟ ಮಾಡ್ದ. ಅಷ್ಟೇ ಅಲ್ಲದೆ ಅವನ ರಾಜತಾಂತ್ರಿಕ ಸೂಕ್ಷ್ಮ ದೃಷ್ಟಿಗಳಾದರೂ ಹೇಗಿದ್ವು ಅಂದ್ರೆ, ಟಿಪ್ಪು ಸುಲ್ತಾನ ಬ್ರಿಟಿಷರ ವಿರುದ್ಧ nepolian ನ ಸಹಾಯವನ್ನು ಬಯಸ್ತಾನೆ. ಅವತ್ತಿಗಾಗಲೇ nepolian ಭಾರತದ ಮೇಲೆ ಕಣ್ಣಾಕೊಂಡು ಕೂತಾಗಿತ್ತು. ಅಕಸ್ಮಾತ್ ಅವತ್ತೇನಾದರೂ nepolian ನ ಸೈನ್ಯ ಭಾರತದ ಮೇಲೆ ದಾಳಿ ಮಾಡಿ ಇಲ್ಲಿನ ಅರಸರ ಸಹಾಯ ಪಡ್ಕೊಂಡು ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಿ ಬ್ರಿಟಿಷರನ್ನ ಓಡಿಸಿಬಿಟ್ಟಿದ್ರೂ ಕೂಡ ಭಾರತ ಫ್ರೆಂಚರ ವಸಾಹತು ಆಗ್ತಾ ಇತ್ತೇ ಹೊರತು ಇದೇನು ಸ್ವತಂತ್ರವಾಗಿ ಉಳ್ಕೊಳ್ತಾ ಇರಲಿಲ್ಲ. ಇನ್ನು ಟಿಪ್ಪು ಟರ್ಕಿಯ ಖಲೀಫಾನ ಬೆಂಬಲವನ್ನು ಪಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ದ. ಅಕಸ್ಮಾತ್ ಅದು ಸಾಧ್ಯ ಆಗಿ ಟರ್ಕಿಯ ಖಲೀಫಾನ ಸೈನ್ಯ ಭಾರತದ ಮೇಲೆ ದಾಳಿ ಮಾಡಿದ್ರೂ ಕೂಡ ಭಾರತ ಮತ್ತೊಂದು ಸಿರಿಯಾನೋ ಪಾಕಿಸ್ತಾನನೋ ಆಗ್ತಾ ಇತ್ತೇ ಹೊರತು ಇವತ್ತಿನ ಭಾರತವಾಗಿ ಖಂಡಿತ ಉಳ್ಕೋತಾ ಇರಲಿಲ್ಲ. ಹೀಗಾಗಿ ಈ ಯಾವ ದೃಷ್ಟಿಕೋನದಲ್ಲೂ ಕೂಡ ಟಿಪ್ಪು ಸುಲ್ತಾನ ಒಬ್ಬ ಸಮಾಜ ಸುಧಾರಕನಂತೆ, ಒಬ್ಬ ಅತ್ಯದ್ಭುತ ಆಡಳಿತಗಾರನಂತೆ, ದೂರದೃಷ್ಟಿ ಇರೋ ರಾಜನಂತೆ ಕೂಡ ಇಲ್ಲಿ ಕಾಣೋದಿಲ್ಲ. ಆದರೂ ಟಿಪ್ಪು ಸುಲ್ತಾನನ್ನ ವೈಭವೀಕರಿಸುವ ಕೆಲಸ ನಮ್ಮಲ್ಲಿ ಸಾಕಷ್ಟು ವಿಜೃಂಭಣೆಯಿಂದ ನಡೀತಾ ಇದೆ. ಮತ್ತು ಇವತ್ತಿಗೂ ಕೂಡ ಮೈಸೂರಿನ ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನನ ಹೆಸರಿಡಬೇಕು ಅಂತ ಕೆಲವರು ಸಲಹೆ ಸೂಚನೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇದರ ಹಿಂದಿರೋದು ಅಪ್ಪಟ ರಾಜಕೀಯ ಉದ್ದೇಶ. ಆದರೆ ಗೆಳೆಯರೆ, ಇವತ್ತು ಕರ್ನಾಟಕದಲ್ಲೇನಾದರೂ ಒಂದಷ್ಟು ಗುರುತಿಸುವಂಥ ಕೆಲಸ ಕಾರ್ಯಗಳು ನಡೆದಿವೆ ಅಂದರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ. ನಾಲ್ವಡಿ ಕೃಷ್ಣರಾಜರು 1895ರಲ್ಲಿ ಪಟ್ಟಕ್ಕೇರಿದಾಗ ಅವರ ವಯಸ್ಸು ಕೇವಲ 10 ವರ್ಷ. ಹೀಗಾಗಿ ಅವರ ತಾಯಿ ವಾಣಿವಿಲಾಸ ಸನ್ನಿಧಾನ ಅವರೇ ಆಡಳಿತವನ್ನು ಅವತ್ತಿಗೆ ನೋಡಿಕೊಂಡ್ರು. ಅದಾದ 7 ವರ್ಷಗಳ ನಂತರ, ಅಂದ್ರೆ ನಾಲ್ವಡಿ ಅವರಿಗೆ 17 ವರ್ಷ ತುಂಬಿದ ನಂತರ ರಾಜ್ಯಭಾರವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಬಿಟ್ಟುಕೊಡಲಾಯಿತು. ಗೆಳೆಯರೆ, ಅದು ಹದಿಹರೆಯದ ವಯಸ್ಸು. ಬ್ರಿಟಿಷ್ ಶಿಕ್ಷಣವನ್ನು ಪಡ್ಕೊಂಡಿದ್ದ ನಾಲ್ವಡಿ ಕೃಷ್ಣರಾಜರಿಗೆ ದಾರಿ ತಪ್ಪೋದಿಕ್ಕೆ, ವಿಲಾಸಿ ಜೀವನವನ್ನ ನಡೆಸೋದಕ್ಕೆ ಬೇಕಾದ ಎಲ್ಲ ಅವಕಾಶಗಳು ಇದ್ವು. ಮತ್ತು ಅವತ್ತಿಗೆ ಮೈಸೂರು ಸಂಸ್ಥಾನ ಅನ್ನೋದು ಕೂಡ ಅತ್ಯಂತ ಶ್ರೀಮಂತಿಕೆ ಮತ್ತು ವೈಭವದಿಂದ ಕಂಗೊಳಿಸ್ತಾ ಇದ್ದ ಸಂಸ್ಥಾನ ಆಗಿತ್ತು. ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜನಾನುರಾಗಿಯಾದರು, ಮೋಜು ಮಸ್ತಿಗಳಿಗೆ ದಾಸರಾಗಲಿಲ್ಲ. ಈ ಹಿಂದೆ ಮೈಸೂರನ್ನು ಆಳಿದ್ದ ಎಲ್ಲ ಒಡೆಯರುಗಳಿಗಿಂತ ಅತ್ಯಂತ ಭಿನ್ನವಾಗಿ ಇವರು ಆಲೋಚನೆ ಮಾಡೋದಕ್ಕೆ ಶುರು ಮಾಡಿದ್ರು. ನಾಡಿಗಾಗಿ, ತನ್ನ ಜನರಿಗಾಗಿ ಏನನ್ನಾದರೂ ಮಾಡಬೇಕು ಅನ್ನೋ ತುಡಿತ ಅವರಲ್ಲಿತ್ತು. ಹೀಗಾಗಿ 1902ರಿಂದ 1940ರ ಒಳಗೆ ಕೃಷ್ಣರಾಜ ಒಡೆಯರ್ ನೂರಾರು ವರ್ಷಗಳ ಕಾಲ ಜನ ನೆನಪಿಟ್ಟುಕೊಳ್ಳಬಹುದಾದ ಆಡಳಿತವನ್ನ ಈ ರಾಜ್ಯಕ್ಕೆ ಕೊಟ್ಟರು. ಒಂದು ಮಾದರಿ ಆಳ್ವಿಕೆ ಅಂದ್ರೆ ಹೇಗಿರಬೇಕು ಅನ್ನೋದನ್ನ ತೋರಿಸಿಕೊಟ್ಟವರು ಕೃಷ್ಣರಾಜ ಒಡೆಯರ್. ಅವರ ಆಳ್ವಿಕೆಯನ್ನು ನೋಡಿದ್ದು ಗಾಂಧೀಜಿನೇ ಸುಸ್ತಾಗಿ ಹೋಗಿದ್ರಂತೆ. ಅವರು ನಾಲ್ವಡಿ ಅವರನ್ನ ರಾಜರ್ಷಿ ಅಂತ ಕರೆದ್ರು. ರಾಜ ಆಡಳಿತದಲ್ಲಿದ್ದ ಅಧಿಕಾರದ ದರ್ಪ, ಪ್ರಜಾಶೋಷಣೆ ಇದ್ಯಾವುದು ನಾಲ್ವಡಿ ಕೃಷ್ಣರಾಜರ ಆಳ್ವಿಕೆಯಲ್ಲಿರಲಿಲ್ಲ. ಇವತ್ತು ಮೈಸೂರು ಮತ್ತು ಬೆಂಗಳೂರಿನ ಜನಕ್ಕೆ ನೀರಿನ ಕೊರತೆ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ಕನ್ನಂಬಾಡಿ ಕಟ್ಟೆ. ಆ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟುವ ಸಂದರ್ಭದಲ್ಲಿ ಹಣಕಾಸಿನ ಸಮಸ್ಯೆ ಕಾಣಿಸಿಕೊಂಡಾಗ ಮೈಸೂರಿನ ಮಹಾರಾಣಿ ತಮ್ಮ ಒಡವೆಗಳನ್ನ ಮಾರಿ ಡ್ಯಾಮ್ ಅನ್ನ ಕಟ್ಟೋದಿಕ್ಕೆ ಸಹಾಯ ಮಾಡ್ತಾರೆ. ಅಲ್ಲ, ಯಾವ ಮಹಾರಾಣಿ ತಾನೇ ಇಂಥ ಕೆಲಸ ಮಾಡಿದ್ರು ಹೇಳಿ? ಅಹಲ್ಯಾಬಾಯಿ ಹೋಳ್ಕರ್ ಥರದ ಕೆಲವರನ್ನ ಹೊರತುಪಡಿಸಿದ್ರೆ ಅಂಥ ದೊಡ್ಡ ಗುಣ ನಮಗೆ ಕಾಣಸಿಗೋದು ಮೈಸೂರಿನ ಮಹಾರಾಣಿಯವರಲ್ಲೇ. ಹೀಗೆ ಅವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕಟ್ಟಿದ ಡ್ಯಾಮ್ ಇವತ್ತಿಗೂ ಕೋಟ್ಯಂತರ ಜನರ ಬದುಕಿಗೆ ಆಸರೆಯಾಗಿದೆ. ಮಂಡ್ಯ, ಮೈಸೂರು ಭಾಗಗಳ ಜನ ತಮ್ಮ ಮನೆಗಳಲ್ಲಿ ದೇವರ ಫೋಟೋಗಳನ್ನ ಇಟ್ಕೋತಾರೋ ಇಲ್ವೋ, ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಫೋಟೋಗಳನ್ನಂತೂ ಇಟ್ಕೊಳ್ಳೇಬೇಕು. ಅಷ್ಟು ಋಣ ಅಲ್ಲಿನ ಜನರ ಮೇಲೆ ಈ ಮಹಾರಾಜರದ್ದಿದೆ. ಇನ್ನು ನಾವು ಬಿಡಿಪ ಬೆಂಗಳೂರಿನವರು, ಅಭಿಮಾನ ಶೂನ್ಯರು ನಾವು. ನಾಲ್ವಡಿ ಅವರನ್ನ ಒಂದೇ ಒಂದು ದಿನಕ್ಕೂ ನಾವು ನೆನಪು ಕೂಡ ಮಾಡ್ಕೊಳ್ಳೋದಿಲ್ಲ. ಅವರ ಹೆಸರನ್ನು ನಾವಿಲ್ಲಿನ ರೈಲ್ವೆ ಸ್ಟೇಷನ್ಗಾಗಲಿ, ಬಸ್ ಸ್ಟ್ಯಾಂಡ್ಗಾಗಲಿ, ಏರ್ಪೋರ್ಟ್ಗಾಗಲಿ ಯಾವುದಕ್ಕೂ ಇಡೋದಕ್ಕೆ ಹೋಗಲಿಲ್ಲ. ಆದರೆ ಅವರು ಕೊಟ್ಟ ನೀರು ಇವತ್ತಿಗೂ ಪ್ರತಿನಿತ್ಯ ನಮ್ಮನ್ನು ಕಾಪಾಡ್ತಾ ಇದೆ. ಇನ್ನು ಇವತ್ತು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೋಡ್ತಾ ಇದೀವಲ್ವಾ, ಅದನ್ನ ಮೊಟ್ಟ ಮೊದಲ ಬಾರಿಗೆ ದಕ್ಷಿಣದಲ್ಲಿ ಜಾರಿ ಮಾಡಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರ್. 1907ರಲ್ಲಿ ಕೃಷ್ಣರಾಜ ಒಡೆಯರ್ ನ್ಯಾಯ ವಿಧಾಯಕ ಸಭೆ ಅನ್ನೋದನ್ನು ಪ್ರಾರಂಭ ಮಾಡ್ತಾರೆ. ಅದು ಇವತ್ತಿನ ನಮ್ಮ ಮೇಲ್ಮನೆ ಥರ ಕೆಲಸ ಮಾಡ್ತಾ ಇತ್ತು. ಅದರಲ್ಲಿ 50 ಜನ ಸದಸ್ಯರಿದ್ರು. ಆ ಪೈಕಿ ಜನರಿಂದ ಆಯ್ಕೆಯಾದವರೇ 22 ಮಂದಿ ಇದ್ರು. ಅಂದ್ರೆ ಅವತ್ತಿಗಾಗಲೇ ಜನಪ್ರತಿನಿಧಿ ಸಭೆಯನ್ನು ರಚನೆ ಮಾಡೋ ಮೂಲಕ ರಾಜ ಪ್ರಜಾಪ್ರಭುತ್ವದ ಆಳ್ವಿಕೆಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತಾರೆ. ಇನ್ನು 1923ರಲ್ಲಿ ಹೊಸ ಕಾನೂನನ್ನ ಜಾರಿಗೆ ತರುವ ಮೂಲಕ ನ್ಯಾಯ ವಿಧಾಯಕ ಸಭೆಯನ್ನ ಶಾಸನಬದ್ಧ ಸಭೆಯನ್ನಾಗಿ ಮಾಡ್ತಾರೆ. ವರ್ಷಕ್ಕೆ 2 ಬಾರಿ ಅದರ ಸಭೆ ನಡೀತಾ ಇತ್ತು ಮತ್ತು 275 ಜನ ಸದಸ್ಯರು ಆ ಸಭೆಯಲ್ಲಿದ್ದರು. ಅವತ್ತಿಗೇನೆ ಆಡಳಿತದಲ್ಲಿ ಜನಸಾಮಾನ್ಯರನ್ನು ಕೂಡ ಭಾಗಿ ಮಾಡಿಕೊಳ್ಳೋ ಬಗ್ಗೆ ಮತ್ತು ಜನರಿಗೆ ಅಧಿಕಾರವನ್ನು ಕೊಡೋ ಬಗ್ಗೆ ಯೋಚಿಸಿದವರು ನಮ್ಮ ಕೃಷ್ಣರಾಜ ಒಡೆಯರ್. ಇನ್ನು ರೈತರ ಬಗ್ಗೆ ನಾಲ್ವಡಿ ಅವರಿಗೆ ಅದೆಷ್ಟು ಕಾಳಜಿ ಇತ್ತು ಅಂದ್ರೆ 1907ರಲ್ಲಿ ಮಾರಿಕಣಿವೆ ಅಂದ್ರೆ ವಾಣಿ ವಿಲಾಸ ಸಾಗರವನ್ನ ನಿರ್ಮಾಣ ಮಾಡ್ತಾರೆ. 1911ರಲ್ಲಿ ಭಾರತದ ಮೊಟ್ಟ ಮೊದಲ ಬೃಹತ್ ಜಲಾಶಯ ಕೃಷ್ಣರಾಜ ಸಾಗರವನ್ನ ಕಟ್ಟೋದಕ್ಕೆ ಆರಂಭ ಮಾಡ್ತಾರೆ. ಇವತ್ತಿದು ಏಷ್ಯಾದ ಅತ್ಯಂತ ಹಳೆಯ ಅಣೆಕಟ್ಟುಗಳ ಪೈಕಿ ಒಂದು ಅಂತ ಅನ್ನಿಸ್ಕೊಳ್ತಾ ಇದೆ. ಇದನ್ನ ನಿರ್ಮಾಣ ಮಾಡಿದ ಕೀರ್ತಿ ನಾಲ್ವಡಿ ಕೃಷ್ಣರಾಜರಿಗೆ ಸಲ್ಲಬೇಕು. 1911ರಲ್ಲಿ ಆರಂಭವಾಗಿ 1932ರಲ್ಲಿ ಈ ಡ್ಯಾಂನ ನಿರ್ಮಾಣ ಕಾರ್ಯ ಪೂರ್ಣಗೊಳ್ಳುತ್ತೆ. ಇನ್ನು ಭಾರತದ ಮೊಟ್ಟ ಮೊದಲ ಜಲವಿದ್ಯುತ್ ಕೇಂದ್ರ ಆರಂಭ ಆಗಿದ್ದು ನಮ್ಮ ಮೈಸೂರಲ್ಲಿ ಮತ್ತು ಅದನ್ನು ಸ್ಥಾಪಿಸಿದ ಕೀರ್ತಿ ಕೃಷ್ಣರಾಜರಿಗೆ ಸಲ್ಲತ್ತೆ. 1900ರಲ್ಲಿ ಶಿವನ ಸಮುದ್ರ ಬಳಿ ಕಾವೇರಿ ನದಿಯಿಂದ ಜಲವಿದ್ಯುತ್ ಉತ್ಪಾದನೆ ಮಾಡೋ ಯೋಜನೆ ಆರಂಭ ಆಗುತ್ತೆ. ಇದರ ಫಲವಾಗಿ 1905ರ ಆಗಸ್ಟ್ 3ನೇ ತಾರೀಖು ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಲ್ಲಿ ವಿದ್ಯುತ್ ದೀಪಗಳು ಬೆಳಗತ್ವೆ. ನಿಮಗೆ ಗೊತ್ತಿರಲಿ, ಏಷ್ಯಾದಲ್ಲೇ ವಿದ್ಯುತ್ ಬೀದಿ ದೀಪಗಳನ್ನು ಕಂಡ ಮೊಟ್ಟ ಮೊದಲ ನಗರ ಅನ್ನೋ ಖ್ಯಾತಿಗೆ ಪಾತ್ರವಾಗಿದ್ದು ನಮ್ಮ ಬೆಂಗಳೂರು. ಆ ಖ್ಯಾತಿಗೆ ಕಾರಣರಾದವರು ಕೃಷ್ಣರಾಜ ಒಡೆಯರ್. ಇನ್ನು ಕರ್ನಾಟಕದಲ್ಲಿ ಅಂದ್ರೆ ಅವತ್ತಿನ ಮೈಸೂರು ಸಂಸ್ಥಾನದಲ್ಲಿ ರೈಲು ಮಾರ್ಗಗಳನ್ನು ತಂದ ಖ್ಯಾತಿ ಕೂಡ ಕೃಷ್ಣರಾಜ ಒಡೆಯರ್ ಅವರಿಗೆ ಸಲ್ಲತ್ತೆ. ಇನ್ನು ಸಾಹಿತ್ಯ ಕ್ಷೇತ್ರಕ್ಕೆ ಬಂದ್ರೆ ಇವತ್ತು ನಾವು ಕನ್ನಡ ಸಾಹಿತ್ಯ ಪರಿಷತ್ ಅಂತ ಏನ್ ನೋಡ್ತಾ ಇದ್ದೀವಿ, ಅದನ್ನ ಸ್ಥಾಪಿಸಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇವತ್ತು ನಾವು ಸ್ವದೇಶಿ ಯುದ್ಧ ವಿಮಾನಗಳು ಅಂತ ಮಾತಾಡ್ತಾ ಇದ್ದೀವಿ ಅಲ್ವಾ, ಆ ಯುದ್ಧ ವಿಮಾನಗಳು ತಯಾರಾಗ್ತಾ ಇರೋ HAL ನ ನಿರ್ಮಾಣದ ಹಿಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇದ್ರು. ಅಕ್ಟೋಬರ್ 2, 1913ರಂದು ಮೈಸೂರು ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡುವ ಮೂಲಕ ರಾಜ್ಯದ ಆರ್ಥಿಕ ಪ್ರಗತಿಗೆ ಒಡೆಯರ್ ನಾಂದಿ ಹಾಡ್ತಾರೆ. ಅವತ್ತಿಗೆ 270 ಉಚಿತ ಆಸ್ಪತ್ರೆಗಳನ್ನು ಆರಂಭ ಮಾಡ್ತಾರೆ. 1921ರಲ್ಲಿ ಅಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕೆ 26 ವರ್ಷಗಳ ಮೊದಲೇ ಸರ್ಕಾರಿ ಹುದ್ದೆಗಳಲ್ಲಿ ಹಿಂದುಳಿದ ಸಮುದಾಯಗಳಿಗೆ 75% ಮೀಸಲಾತಿ ಕೊಡೋ ಕ್ರಾಂತಿಕಾರಕ ನಿರ್ಣಯವನ್ನು ತಗೊಂಡವರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇವತ್ತು ನಾವು ಸಣ್ಣ ಸಣ್ಣ ಕೆಲಸಗಳಿಗೆ ಸರ್ಕಾರಿ ನೌಕರಿಗಳಿಗೆ ರಿಸರ್ವೇಶನ್ ಕೊಟ್ಟಿದ್ದನ್ನೇ ದೊಡ್ಡ ವಿಷಯ ಅನ್ನೋ ಥರ ಮಾತಾಡ್ತಾ ಇದೀವಿ. ಆದ್ರೆ ಜನಪ್ರತಿನಿಧಿ ಸಭೆಗೆ ದಲಿತರಿಗೆ ರಿಸರ್ವೇಶನ್ ಕೊಟ್ಟವರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇನ್ನು 1918ರಲ್ಲಿ ಮಿಲ್ಲರ್ ಸಮಿತಿ ರಚನೆ ಮಾಡ್ತಾರೆ. ಈ ಮಿಲ್ಲರ್ ಸಮಿತಿಯ ಅತಿ ಹೆಚ್ಚು ಲಾಭ ಪಡ್ಕೊಂಡವರು ಈ ರಾಜ್ಯದ ಒಕ್ಕಲಿಗರು ಹಾಗೂ ಲಿಂಗಾಯತರು. ಇವತ್ತು ಅವರು ಕೂಡ ಯಾರನ್ನಾದರೂ ನೆನಪು ಮಾಡ್ಕೋಬೇಕು ಅಂದ್ರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನ. ಇನ್ನು ಬಡವರು, ದಲಿತರು, ಹಿಂದುಳಿದ ವರ್ಗಗಳು, ರೈತರ ಬಗ್ಗೆ ಅಪಾರ ಕಾಳಜಿಯನ್ನ ಹೊಂದಿದ್ದ ಕೃಷ್ಣರಾಜ ಒಡೆಯರ್ ಈ ಹಿಂದೆ ತಮ್ಮ ಇಡೀ ವಂಶವನ್ನ ನಾಶ ಮಾಡೋದಕ್ಕೆ ಪ್ರಯತ್ನ ಪಟ್ಟ ಟಿಪ್ಪು ಸುಲ್ತಾನನ ವಂಶಸ್ಥರ ಬಗ್ಗೆ ದ್ವೇಷಾನೂ ಕಾರಲಿಲ್ಲ. ಅವರನ್ನ ಮತ್ತೆ ಮತಾಂತರಿಸಿ ಮಸೀದಿಗಳನ್ನ ಮಂದಿರಗಳನ್ನಾಗಿ ಮಾಡೋ ಕೆಲಸಕ್ಕೂ ಮುಂದಾಗಲಿಲ್ಲ. ಬದಲಿಗೆ ಅವರಿಗೆ ಕೂಡ ಶಿಕ್ಷಣ ಸಿಗಲಿ, ಅವರು ಬುದ್ಧಿವಂತರಾಗಲಿ, ಮತಾಂಧತೆಯಿಂದ ಹೊರಬಂದು ಸಮಾಜಮುಖಿಯಾಗಲಿ ಅನ್ನೋ ಪ್ರಯತ್ನಗಳನ್ನು ಕೂಡ ಕೃಷ್ಣರಾಜ ಒಡೆಯರ್ ದೊಡ್ಡ ಮಟ್ಟದಲ್ಲಿ ಮಾಡಿದರು. ಹೆಣ್ಣು ಮಕ್ಕಳಿಗೆ ಶಿಕ್ಷಣನೇ ಸಿಗದೇ ಇದ್ದಂಥ ಕಾಲದಲ್ಲಿ ಉಚಿತ ಶಿಕ್ಷಣ ವ್ಯವಸ್ಥೆಯನ್ನು ಕಲ್ಪಿಸುವುದಷ್ಟೇ ಅಲ್ಲದೆ ಮುಸ್ಲಿಂ ವಿದ್ಯಾರ್ಥಿನಿಯರಿಗಾಗಿ ಘೋಷ ಇರೋ ಗಾಡಿಗಳನ್ನು ಕೊಟ್ಟು ಅವರ ಬುರ್ಖಾ ಪದ್ಧತಿ ಶಿಕ್ಷಣಕ್ಕೆ ಅಡ್ಡಿಯಾಗದ ಹಾಗೆ ನೋಡ್ಕೊಂಡವರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಹೀಗಾಗಿ ಈ ರಾಜ್ಯದ ಮುಸಲ್ಮಾನರ ಮನೆಗಳಲ್ಲಿ ಟಿಪ್ಪು ಸುಲ್ತಾನನ ಫೋಟೋ ಇಲ್ಲದೇ ಇದ್ರೂ ಅವರಿಗೆ ಕೃತಜ್ಞತೆ ಅನ್ನೋದೇನಾದರೂ ಇದ್ರೆ ಅಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಫೋಟೋಗಳನ್ನು ಇಟ್ಕೋಬೇಕಾಗತ್ತೆ. ಗೆಳೆಯರೆ, ಮನಸ್ಸುಗಳಿಗೆ ಮತಾಂಧತೆಯನ್ನು ಯಾರು ಬೇಕಾದರೂ ತುಂಬುತ್ತಾರೆ. ನನ್ನ ಸಮುದಾಯದ ಸಂಖ್ಯೆ ಹೆಚ್ಚಾದರೆ ನನ್ನ ಅಧಿಕಾರ ಉಳಿಯುತ್ತೆ ಅನ್ನೋ ಥರ ಯಾರು ಬೇಕಾದರೂ ಯೋಚನೆ ಮಾಡ್ತಾರೆ. ಆದರೆ ಎಲ್ಲ ಸಮುದಾಯಗಳನ್ನು ಜೊತೆಗೆ ತಗೊಂಡು ಎಲ್ಲರ ಜೊತೆಗೆ ಎಲ್ಲರ ವಿಕಾಸಕ್ಕಾಗಿ ಅನ್ನೋ ತತ್ವನ ಇಟ್ಕೊಂಡು ಒಬ್ಬ ರಾಜ ಆಳ್ವಿಕೆಯನ್ನು ಮಾಡ್ತಾನಲ್ಲ, ಅಂಥವನನ್ನು ನಾವು ಯಾವತ್ತಿಗೂ ಮರೆಯೋದಕ್ಕೆ ಸಾಧ್ಯ ಆಗಬಾರ್ದು. ಮತ್ತು ಪ್ರಜಾ ಕಲ್ಯಾಣಕ್ಕಾಗಿ ಆತ ಮಾಡಿದ ಕೆಲಸಗಳನ್ನು ನಾವು ನೆನಪಿಟ್ಟುಕೊಂಡ್ರೆ ಅದು ಮುಂದೆ ಬರೋ ಆಡಳಿತಗಾರರಿಗೆ ಕೂಡ ಒಂದು ಸ್ಫೂರ್ತಿ ಆಗುತ್ತೆ. ಆದರೆ ನಾವು ಎಂಥ ಕೃತಜ್ಞರು ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನು ಯಾವತ್ತೂ ಮರೆತು ಬಿಟ್ಟಿದ್ದೀವಿ. ಅವರ ಹೆಸರನ್ನು ಕೂಡ ಚಿರಸ್ಥಾಯಿಗೊಳಿಸುವ ಯಾವ ಪ್ರಯತ್ನವನ್ನು ಇವತ್ತು ನಮ್ಮ ರಾಜಕಾರಣಿಗಳು ಮಾಡೋದಕ್ಕೆ ಹೋಗ್ತಾ ಇಲ್ಲ. ಯಾಕೆ ಅಂದರೆ ಕೃಷ್ಣರಾಜ ಒಡೆಯರ್ ಅವರಿಗೆ ಅವರದ್ದೇ ಆದ ಜಾತಿ ಇಲ್ಲ, ಅವರ ಜಾತಿ ಮತ ಬ್ಯಾಂಕ್ ಆಗುವಷ್ಟು ಇಲ್ಲ. ಹೀಗಾಗಿ ಕೃಷ್ಣರಾಜ ಒಡೆಯರ್ ಇವತ್ತು ರಾಜಕಾರಣಿಗಳ ನೆನಪಲ್ಲಿ ಕೂಡ ಉಳಿತಾ ಇಲ್ಲ. ಹಿಂದೆ ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ ಅಂತ ಅಣ್ಣ ಬಸವಣ್ಣ ಅವರು ಕೇಳಿದ್ರು. ಆದರೆ ಇವತ್ತಿನ ರಾಜಕಾರಣದ ಪರಿಸ್ಥಿತಿ ಹೇಗಾಗಿದೆ ಅಂದರೆ ಜಾತಿಹೀನನ ಮನೆಯ ಜ್ಯೋತಿನೂ ಹೀನವೇ ಅನ್ನೋ ಥರದ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೀವಿ. ಯಾವ ಮಹಾಪುರುಷನ ಹಿಂದೆ ಜಾತಿ ಇರೋದಿಲ್ವೋ ಅವನನ್ನು ನಾವು ಮರೆತೇ ಬಿಡ್ತೀವಿ. ಯಾಕೆಂದ್ರೆ ಮಹಾಪುರುಷರನ್ನ ಜಾತಿಗಳಿಗೆ ಸೀಮಿತ ಮಾಡಿ ಅವರ ಹೆಸರನ್ನ ಬಳಸಿ ಆ ಜಾತಿಯ ಮತಗಳನ್ನು ಪಡೆಯೋದಿಕ್ಕಷ್ಟೇ ಅವರ ಹೆಸರನ್ನ ಬಳಸೋ ಮಟ್ಟಕ್ಕೆ ಇವತ್ತಿನ ನಮ್ಮ ಕ್ಷುಲ್ಲಕ ರಾಜಕಾರಣಿಗಳು ಇಳಿದಿದ್ದಾರೆ. ಇದರ ಪರಿಣಾಮ ನಾವಿವತ್ತು ಮಹಾಪುರುಷರನ್ನ ಮರೆತೇ ಹೋಗೋ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಇನ್ನು ಕೃಷ್ಣರಾಜ ಒಡೆಯರ್ ಅವರ ಸಾಧನೆಗಳ ಬಗ್ಗೆನೇ ಹೇಳ್ತಾ ಹೋದ್ರೆ ಅದು ಇವತ್ತಿಗೆ ಮುಗಿಯೋ ವಿಷಯನೇ ಅಲ್ಲ. ಹೀಗಾಗಿ ನಾನಿನ್ನೂ ಸಾಕಷ್ಟು ವಿಷಯಗಳನ್ನು ನಿಮಗೆ ಹೇಳಲೇ ಇಲ್ಲ. Mysuru sugar mill, KR mill, ಬೆಂಗಳೂರಿನ ಟೌನ್ ಹಾಲ್ ನಿರ್ಮಾಣ, ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ನಿರ್ಮಾಣ, ಭದ್ರಾವತಿಯಲ್ಲಿ ಪೇಪರ್ ಮಿಲ್ಲು, ಗ್ರಾಮ ಪಂಚಾಯಿತಿಗಳ ಕಾಯ್ದೆ, ಗ್ರಾಮ ನ್ಯಾಯಾಲಯಗಳ ಕಾಯ್ದೆ, ಸಹಕಾರಿ ಕಾರ್ಮಿಕ ಪರಿಹಾರ ಕಾಯ್ದೆ, ಶುಲ್ಕರಹಿತ ಶಿಕ್ಷಣ ಪದ್ಧತಿ, ಶಾಲಾ ಪ್ರವೇಶಕ್ಕೆ ಜಾತಿ ಪರಿಗಣನೆಯ ನಿಷೇಧ, ದೇವದಾಸಿ ಪದ್ಧತಿಯ ನಿಷೇಧ, ಬಸವಿ ಪದ್ಧತಿ ರದ್ದತಿ, ಗೆಜ್ಜೆ ಪೂಜೆ ಪದ್ಧತಿಯ ಸಂಪೂರ್ಣ ನಿರ್ಮೂಲನೆ, ವೇಶ್ಯಾವೃತ್ತಿ ತಡೆಗಟ್ಟುವ ಕಾಯ್ದೆ, ವಿಧವೆಯರಿಗೆ ಮರುವಿವಾಹ ಮಾಡಿಕೊಳ್ಳುವ ಕಾಯ್ದೆ, ಸ್ತ್ರೀಯರಿಗೆ ಕಡ್ಡಾಯ ಶಿಕ್ಷಣ ಜಾರಿ. ಪಟ್ಟಿ ಮಾಡ್ತಾ ಹೋದರೆ ಗೆಳೆಯರೆ ಅದು ಇವತ್ತಿಗೆ ಮುಗಿಯುವಂಥದ್ದು ಖಂಡಿತ ಅಲ್ಲ. ಹೀಗಾಗಿ ನಾಲ್ವಡಿ ಅವರ ಸಾಧನೆಗಳ ಬಗ್ಗೆ ಒಂದು ವಿಡಿಯೋದಲ್ಲಿ ಹೇಳೋದಕ್ಕೆ ಆಗೋದು ಇಲ್ಲ, ಅವರ ಬಗ್ಗೆ ಒಂದು ಗ್ರಂಥನೇ ಬರಿಬೇಕಾಗತ್ತೆ. ಇನ್ನಷ್ಟು ವಿಷಯಗಳನ್ನ ಮುಂದೆ ಯಾವತ್ತಾದರೂ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈಗ ವಿಷಯಕ್ಕೆ ಬಂದು ಬಿಡೋಣ. ಈ ರಾಜ್ಯದಲ್ಲಿ ಬಿಡಿ, ಅಟ್ಲೀಸ್ಟ್ ಮೈಸೂರಲ್ಲಿ ನಿರ್ಮಾಣ ಮಾಡಿರೋ ಒಂದು ಏರ್ಪೋರ್ಟ್ಗೆ ಹೆಸರಿಡಬೇಕು ಅಂತ ಬಂದಾಗ ನಾವು ಈ ರಾಜ್ಯಕ್ಕೆ ಅತಿ ದೊಡ್ಡ ಕೊಡುಗೆಗಳನ್ನು ಕೊಟ್ಟ ಮಹಾಪುರುಷನನ್ನು ನೆನಪು ಮಾಡ್ಕೋಬೇಕಾ, ಅಥವಾ ಈ ರಾಜ್ಯದ ಜನರ ಮನಸ್ಸುಗಳನ್ನು ಒಡೆಯುವ ಮತಾಂಧತೆ ಮತ್ತು ಮತಾಂತರಗಳಿಗೆ ಹೆಚ್ಚಿನ ಗಮನವನ್ನು ಕೊಟ್ಟ, ಕೇವಲ ರಾಜ್ಯ ವಿಸ್ತರಣೆಗೆ ಮಾತ್ರ ತನ್ನಿಡೀ ಬದುಕನ್ನು ಮುಡುಪಾಗಿಟ್ಟ ಒಬ್ಬ ಸಾಮಾನ್ಯ ಆಡಳಿತಗಾರನ ಹೆಸರನ್ನಿಡಬೇಕಾ? ಅಭಿಪ್ರಾಯಗಳನ್ನು ನಿಮಗೆ ಬಿಟ್ಟು ಬಿಡ್ತೀನಿ. ನಿಮಗೆ ಏನನ್ಸುತ್ತೆ ಅದನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.